ನಾಮಕರಣ ಮಾಡ್ರಿ, ಬಸವಣ್ಣ ಬಸವಣ್ಣ ಅಂತ ನಾಮಕರಣ ಮಾಡ್ರಿ, ಹೆಸರು ಇಡ್ರಿ. ಅದೇನೇನು ಪದ್ಧತಿ ಅದ ಆ ಪದ್ಧತಿ ಪ್ರಕಾರ ನನ್ನ ಅಕ್ಕನ ಬಳಗದ ತಾಯಂದ್ರು ಕಾರ್ಯಕ್ರಮ ನಡೆಸ್ಕೊಡ್ರಿ. ಮತ್ತೆ ಯಾರಾದ್ರೂ ಜೋಗಳ ಪದ ಹಾಡೋರಿದ್ರ ಜೋಗಳ ಪದ ಹಾಡ್ರಿ.
ನೆರಳು ನೋಡಿ ಸೂರ್ಯ ಚಂದ್ರರ ಬೇಡಿ, ನೀರಾಗ ನೆರಳು ನೋಡಿ ಸೂರ್ಯ ಚಂದ್ರರ ಬೇಡಿ, ಅದರಂತೆ ತಾ ಬೇಡಿ ಬೋರ್ಯಾಡಿ ಅಳುತಾನ ಜೋ, ಅದರಂತೆ ತಾ ಬೇಡಿ ಬೋರ್ಯಾಡಿ ಅಳುತಾನ ಜೋ ಜೋ. ಬೆಳ್ಳಿಯ ಬಟಲ್ದಾಗ ಕಪ್ಪನ ಕಾಡಿಗಿ, ಬೆಳ್ಳಿಯ ಬಟಲ್ದಾಗ ಕಪ್ಪನ ಕಾಡಿಗಿ, ತಿಡಿ ತಿಡಿ ಹಚ್ಚಿದರ ಕಾಡಿ ಕಾಡಿ ಅಳುತಾನ ಜೋ ಜೋ, ತಿಡಿ ತಿಡಿ ಹಚ್ಚಿದರ ಕಾಡಿ ಕಾಡಿ ಅಳುತಾನ ಜೋ ಜೋ.
ಅದ ನಡ್ರಿ ಕಡೆ ಹೊಳ್ಕೊಂಡ್ರಿ.
ಹಿಂದ ಆಡ್ತಿದ್ದಾರೆ.
ಹಾ, ಇಲ್ಲೇ ನಡಿ.
ಕೊಂಚಿಗೆ
ಕೋಲಾಯಿ ಗೊಂಚಲ ಮೊತ್ತ, ಕೊಂಚಿಗೆ ಕೋಲಾಯಿ ಗೊಂಚಲ ಮೊತ್ತ, ತಿಳಿ ತಿಳಿ ಕಾಟಿದರ
ಕುಂಜಿಗಿ ಕೋಲಾಯಿ ಗೊಂಚಲ ದಿಳಿ ಮೊತ್ತ ಇಣಿ ಹಾಕಿದರ ಕಡೆ ಕಾಡೆ ಅಳತಾನೆ ಜೋ ಜೋ. ಕಿಳಿ ಕಿಳಿ ಹಾಕಿದರ ಕಡೆ ಕಾಡಿ ಅಳತಾನೆ ಜೋ ಜೋ.
ತಿಳಿ
ತಿಳಿ ತಿಳಿ ಕಟ್ಟಿದರ ಕಡಿ ಕಡಿ ಎಳತಾನ ಜೋ ಜೋ. ತಿಳಿ ತಿಳಿ ಕಟ್ಟಿದರ ಕಡಿ ಕಡಿ ಎಳತಾನ ಜೋ ಜೋ.
ನೀರಾಗ
ನೆಲ ನೋಡಿ ಸೂರ್ಯ ಚಂದ್ರ ಬೇಡಿ, ನೀರಾಗ ನೆಲ ನೋಡಿ ಸೂರ್ಯ ಚಂದ್ರ ಬೇಡಿ, ಅದರಂತೆ ತಾಬೋಡಿ ಬೋರಾಡಿ ಅಳತಾನೆ ಜೋ ಜೋ.
ಆದ
ಅದರಂತೆ ತಾಬೇಡಿ ಬೋರಾಡಿ ಅಳತಾನೆ ಜೋ ಜೋ.
ಅದರಂತೆ ತಾಬೇಡಿ ಬೋರೆಳಿ ಎಳತಾನ ಜೋ ಜೋ. ಅದರಂತೆ ತಾಬೇಡಿ ಬೋರೆಡಿ ಎಳತಾನ ಜೋ ಜೋ.
ಬಂಗಾರದ ಬಟ್ಟಲಾಗ ಪಾಯಸ ತುಂಬಿ, ಬಂಗಾರದ ಬಟಲ್ದಾಗ ಪಾಯಸ ತುಂಬಿ, ತೂತ ಮಾಡಿ ಉಣಿಸಿದರ ಹಠ ಅಳತಾನ
ತೊಟ್ಟಿಲಕ ಬೆಳ್ಳಿಯ ಎಲಿಯಗ ಬಂಗಾರ ತೊಟ್ಟಲು ಬಂಗಾರ ಮಾಡಿ ಉಣಸಿದರ ಮಾಡಿ ಅಳತಾನೆ ಜೋ ಜೋ.
ಮಾಡಿ ಉಣಿಸಿದರ
ಉಣಸಿರಾಟ ಮಾಡಿ ಅಳತಾನೆ ಜೋ ಜೋ.
ಅಳತಾನ ಜೋ.
ಮಾಡಿ
ನೀ ಉಣಸಿರಾಟ ಮಾಡಿ ಅಳತಾನೆ ಜೋ ಜೋ. ತುತ ಮಾಡಿ ಉಣಸಿರಾಟ ಮಾಡಿ ಅಳತಾನೆ ಜೋ ಜೋ.
ಬಂಗಾರದ ತೊಟ್ಟಿಲಕ ಬೆಳ್ಳಿಯ ಸರ ಹಗ್ಗ, ಬಂಗಾರದ ತೊಟ್ಟಿಲಕ ಬೆಳ್ಳಿಯ ಎಳಿ ಹಗ್ಗ, ನಮ್ಮ ಶೃಂಗಾರದ ಶ್ರೀ ಬಸವೇಶಗ ಚಂದಾಗೆ ತೂಗಾರಿ ಜೋ ಜೋ. ನಮ್ಮ ಶೃಂಗಾರದ ಶ್ರೀ ಬಸವೇಶಗ ಚಂದಾಗಿ ತೂಗಾರಿ ಜೋ ಜೋ.
ಸಿಂಗಾರ ಬಸವೇಶ ಸಿಂಗಾರ ತೋಗರಿ ಜೋ ಜೋ. ಸಿಂಗಾರ ಬಸವೇಶ ಚಂದಾಗಿ ತೋಗರಿ ಜೋ ಜೋ.
ಹಿಂದ ಆಡತ್ತಾನ.
ತೋಗೇರೆ ರನ್ನಾನ ತೋಗೇರೆ ಚಿನ್ನಾನ ತೋಗೇರೆ ಅಚ್ಚ ಕರ ಕರನ ತೋಗೇರೆ ಅಚ್ಚ ಕರ ಕರದ ಪೈನ ಭಾಗ್ಯವಂತವರೆಲ್ಲ ತೋಗೆ ನೀವು ತೋಗೇರೆ ತೋಗೆವಂತರೆಲ್ಲ ಕರ ಕರದ ಪೈನ ಭಾಗ್ಯವಂತವರೆಲ್ಲ ತೋಗೇರೆ ನೀವು ತೋಗೇರೆ.
ಭಾಗ್ಯವಂತರೆಲ್ಲ ತೂಗೀರೆ ನೀವು ತೂಗೀರೆ. ಭಾಗ್ಯವಂತರೆಲ್ಲ ತೂಗೀರೆ ನೀವು ತೂಗೀರೆ.
ಕೂಸಿನ ತೊಟ್ಲಿಗೆ ಶಸಲ ಒಯ್ದಂಗ ಮೋಸಗಾರನ ತೋಗೇರೆ. ಕೂಸಿನ ತೊಟ್ಲಿಗೆ ಶಸಲ ಒಯ್ದಂಗ ಮೋಸಗಾರನ ತೋಗೇರೆ. ಶಸಲದೊಳಗಿರುವ ಸರವೆದ್ದು ಬರುವಾಗ ದೇಸಾಯರ ತೊಟ್ಟಿಲ ತೂಗೇರೆ ನೀವು ತೂಗೇರೆ. ಶೇಷಲ್ಲದೊಳಗಿರುವ ಸರವೆದ್ದು ಬರುವಾಗ ದೇಸಾಯರ ತೊಟ್ಟಿಲ ತೂಗೇರೆ ನೀವು ತೂಗೇರೆ.
ದೇಸಾಯರ ತೊಟ್ಟಿಲ ತೂಗೀರೆ ನೀವು ತೂಗೀರೆ. ದೇಸಾಯರ ತೊಟ್ಟಿಲ ತೂಗೀರೆ ನೀವು ತೂಗೀರೆ.
ಕೂಸಿನ ತೊಟ್ಲಿಗೆ ಗೊಂಡದ ಹಾಸಿಗೆ ಗಂಗಾಧರನ ತೂಗೇರೆ. ಕೂಸಿನ ತೊಟ್ಲಿಗೆ ಗೊಂಡದ ಹಾಸಿಗೆ ಗಂಗಾಧರನ ತೂಗೇರೆ. ಗಂಗಾಧರನ ನಂದಿ ಕೇಸರನ ಬಾಲಚಂದ್ರನ ತೂಗೇರೆ ನೀವು ತೂಗೇರೆ. ಗಂಗಾಧರನ ನಂದಿ ಕೇಸರನ ಬಾಲಚಂದ್ರನ ತೂಗೇರೆ ನೀವು ತೂಗೇರೆ.
ಬಾಲಚಂದ್ರನ ತೂಗೀರೆ ನೀವು ತೂಗೀರೆ, ಬಾಲಚಂದ್ರನ ತೂಗೀರೆ ನೀವು ತೂಗೀರೆ.
ಎಡಕ ಜೋಲದ ಮ್ಯಾಲೆ ಬಲಕ ತೊಟ್ಟಿಲ ಕಟ್ಟಿ ಮನೆಗೆ ಪಾರಂಗಾನ ತೂಗೇರೆ. ಎಡಕ ಜೋಲದ ಮ್ಯಾಲೆ ಬಲಕ ತೊಟ್ಟಿಲ ಕಟ್ಟಿ ಮನೆಗೆ ಪಾರಂಗಾನ ತೂಗೇರೆ. ಗಲಬೇಲಿ ದೇವಾರ ಗಿಲಬೇಲೆ ತಳುವಾಗ ಎಳೆಯ ಬೇತಲದವ್ರ ತೂಗೇರೆ ನೀವು ತೂಗೇರೆ. ಗಲಬೇಲಿ ದೇವಾರ ಗಿಲಬೇಲೆ ತಳುವಾಗ ಎಳೆಯ ಬೇತಲದವ್ರ ತೂಗೇರೆ ನೀವು ತೂಗೇರೆ.
ಎಳೆಯ ಬೇತಲದವರ ತೂಗೀರೆ ನೀವು ತೂಗೀರೆ, ಎಳೆಯ ಬೇತಲದವರ ತೂಗೀರೆ ನೀವು ತೂಗೀರೆ.
ಮಲ್ಲಿಗೆ ಹೋಗೋಳು ಚೆಲ್ಲುತ್ತೆ ಬರುವಾಗ ಕಲ್ಯಾಣ ದೇಶದ ಕೊಡಿಯವರೇ. ಮಲ್ಲಿಗೆ ಹೋಗೋಳು ಚೆಲ್ಲುತ್ತೆ ಬರುವಾಗ ಕಲ್ಯಾಣ ದೇಶದ ಕೊಡಿಯವರೇ. ಕಲ್ಯಾಣ ದೇಶದ ಕೊಡೆಯವರು ಬರುವಾಗ ಕಲ್ಯಾಣ ಬಸವಾನಂದ ತೂಗೇರೆ ನೀವು ತೂಗೇರೆ. ಕಲ್ಯಾಣ ದೇಶದ ಕೊಡೆಯವರು ಬರುವಾಗ ಕಲ್ಯಾಣ ಬಸವಾನಂದ ತೂಗೇರೆ ನೀವು ತೂಗೇರೆ.
ಕಲ್ಯಾಣ ಬಸವಾನಂದ ಕೊಡೆಯವರು ನೀವು ತೂಗೀರೆ, ಕಲ್ಯಾಣ ಬಸವಾನಂದ ತೂಗೀರೆ ನೀವು ತೂಗೀರೆ.
ಹಂಪಿಗೆ ಹೋಗೋಳು ಚೆಲ್ಲುತ್ತೆ ಬರುವಾಗ ಕಂಕಣ ದೇಶದ ಕೊಡಿಯವರೇ. ಹಂಪಿಗೆ ಹೋಗೋಳು ಚೆಲ್ಲುತ್ತೆ ಬರುವಾಗ ಕಂಕಣ ದೇಶದ ಕೊಡಿಯವರೇ. ಕಂಕಣ ದೇಶದ ಕೊಡಿಯವರು ಬರುವಾಗ ಹಂಪೀರ್ ಪಕ್ಷಾನ ತೂಗೇರೆ ನೀವು ತೂಗೇರೆ. ಕಂಕಣ ದೇಶದ ಕೊಡಿಯವರು ಬರುವಾಗ ಹಂಪೀರ್ ಪಕ್ಷಾನ ತೂಗೇರೆ ನೀವು ತೂಗೇರೆ.
ಹಂಪೀರ ಪಕ್ಷನ ತೂಗೀರೆ ನೀವು ತೂಗೀರೆ, ಹಂಪೀರ ಪಕ್ಷನ ತೂಗೀರೆ ನೀವು ತೂಗೀರೆ.
ಗುರು ಬಸವಲಿಂಗಾಯ ನಮಃ ಅಂದ್ರಿ ಎಲ್ಲರೂ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ರಿಪ್ಪ ಎಲ್ಲರೂ ಅನ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಎಲ್ಲರನ್ರಿ ತಂಗಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಓಂ.
ನಿಮ್ಮದೊಳಗ ಸಿಕ್ತಿತ್ರಿವ?
ರಸ್ತಿ ಮನಿ ಶಿಸ್ತಿ ಬಾಕ್ ಬಾಕ್ಲ ಭಕ್ತಿಯಿಂದ ಬಸವರಾಜ ಗೋತ್ತರ್ ಬ ಮಲ್ಲಿಕಾರ್ಜುನ್.
ಜೋರಾಗಿ ಚಪ್ಪಾಳೆ ತಟ್ರಿ ನೋಡ್ರಿ. ಹ್ಮ್ ಹೇಳ್ತಂಗಿ, ತೊಟ್ಟಲ್ದ ಹಾಕೇನಿಲ್ಲವ ಹೇಳು ಮತ್ತ ಮುತ್ತೈದೆಯಾಗ ನಿಂತಿ ಹೇಳೋದಿಲ್ಲ ನಾಚ್ತಾರನ್ನವ ಹೇಳು.
ಮಲ್ಲಿಕಾರ್ಜುನ.
ನೋಡ್ರಿ ಶಾರ್ಟ್ ಬತ್ ನೋಡ್ರಿ, ಇದು ಅಗ್ದಿ ಡೈರೆಕ್ಟ್ ಬಾಣ ಹೊಡೆದಂಗ, ಇದು ಗುಂಡು ಹೊಡೆದಂಗ. ತಂಗಿ ಹಂಗ ಹೇಳ್ಬಾರ್ದವ, ಪದ್ಧತಿ ಅವು. ಹಾ, ಮತ್ತೊಬ್ರು ಯಾರು ಹೇಳ್ರಿ.
ಸತ್ಯ ಹರಿಚಂದ್ರನ ಹೆಂಡರ ಮಕ್ಕಳು ಕಾಡಿಗೆ ಕಳಿಸಿರುವುದು ಸತ್ಯಕ್ಕಾಗಿ. ಚಿದಾನಂದನವರ ಹೆಸರೇನು ಪತಿವ್ರತೆಯರ ಧರ್ಮಕ್ಕಾಗಿ.
ನೋಡ್ರಿವ, ಇವೆಲ್ಲ ನಮ್ಮ ಸಂಸ್ಕಾರ ಇವ. ತಂಗಿ ಹೇಳು, ಹೇಳ್ಬೇವ, ಹೇಳು ಕೊಡಲ್ ತಂಗಿ ಕೊಡು.
ಸಾಕ್ ಸಾಕ್.
ಹ್ಮ್ ಹಾ ಇರ್ಲಿ. ಈಗ ಮುಂದಿನ ಕಾರ್ಯಕ್ರಮ ನಡೀತದ, ಇನ್ನೇನು ಬಹಳ ಹೊತ್ತು ನಡೆಯುವುದಿಲ್ಲ. ಇನ್ನ ನಾಳೆ.